ಇವತ್ತು ಎಲ್ಲರಲ್ಲಿ ಮನಸ್ಸಿನಾಗದ ಇದು ಒಂದು ಅಂತಿಮ ಹೋರಾಟ ಅಂತ ಹೇಳಿ. ಈ ಹೋರಾಟಕ್ಕೆ ಇವತ್ತು ಎಲ್ಲ ವ್ಯಾಪಾರಸ್ಥರಾಗಲಿ, ವಕೀಲರಾಗಲಿ, ಇಡೀ ಗೋಕಾಕದ ಜನತೆ ಇವತ್ತು ಕೂಡ್ಯದ. ಇದರಿಂದ ತಿಳಿತದ ಅಂದ್ರ ಎಲ್ಲರೂ ಒಂದು ಇಚ್ಛಾಶಕ್ತಿ ಈ ಹೋರಾಟದ ಸಕ್ಸಸ್ ಆಗಬೇಕು, ಯಶಸ್ವಿ ಆಗಬೇಕು ಅನ್ನುವಂಥದ್ದೊಂದು ದಿಕ್ಕಿನಲ್ಲಿ ನಾವೆಲ್ಲ ಸಾಗ್ತಾ ಇದ್ದೀವಿ. ಈಗಾಗಲೇ ಎಲ್ಲ ಹಿರಿಯರು ಮಾತಾಡಿದಾರೆ. ಅವರು ಇದೊಂದು ತಮ್ಮ ಕೊನೆ ಹೋರಾಟ, ಇನ್ನು ನಾವು ಜಿಲ್ಲಾ ಆಗ್ತಿದ್ದಿಲ್ಲ ಅಂತ, ನೋಡಕ್ ಆಗ್ತಿದ್ದಿಲ್ಲ ಅನ್ನುವಂತ ಒಂದು ಆಶಯ ವ್ಯಕ್ತಪಡಿಸಿದಾರೆ.
ಹಲೋ, ಹೇಳಿ ಸರ್.
ಆದ್ರೆ ನಾ ಹೇಳ್ತೇನೆ, ಅವ್ರಿಗೆ ದೇವ್ರು ಇನ್ನೂ 100 ವರ್ಷ ಆಯುಷ್ ಕೊಡ್ಲಿ. ಮುಂದೆ ಸಾವಿರ ಬೇಡ, ಇರ್ಲಿ, ನಮ್ ಜೊತೆ ಬದುಕಲಿ. ಅದಕ್ಕೆ ಆದ್ರ ಅವರೆಲ್ಲರೂ ಒಂದು ಮಾತು ಹೇಳ್ದಾರ, ಏನಂದ್ರ ಜಾರಕಿಹೊಳಿ ಸಹೋದರ ಇಚ್ಛೆ ಪಟ್ರ ಆಗ್ತೈತಿ ಅನ್ನುವಂಥದ್ದು ಮಾತು.
ಮುಂದೆ.
ನಮ್ದು ಅದ ಆಶಯ ಅದ.
ನೆಟ್ ಸ್ಟಾರ್ಟ್ ಆಗ್ತದೆ ನಿಮ್ದು.
ಅವ್ರ ಕಡೆನೇ ನೀವು ಎಲ್ಲ ನಮ್ಮನ್ನ ಕರ್ಕೊಂಡು ಹೋಗ್ರಿ, ಅಥವಾ ಅವ್ರನ್ನ ಇಲ್ಲಿ ಕರೆಸ್ರಿ.
ಆಫ್ ಆಗೈತಿ.
ಕರೆಸಿ ಅವ್ರನ್ನ ಮನಸ್ಸು ಇದು ಮಾಡೋಣ. ಅದಾರ ಸಾಹೇಬ್. ಅಲ್ಲ, ಅಧಿಕಾರ ಇದ್ದವ್ರು ಬರಲ್ಲ, ಅಧಿಕಾರ ಇದ್ದವ್ರು ಬರ್ಲಿ. ಮತ್ತ ಅವ್ರನ್ನ ಬೇಡ್ಕೊಂಡು ಇಲ್ಲಿ ಕುಂದ್ರೋದ್ಕಿಂತ ತಪ್ತದ, ಬಿಸಿಲಾಗ ಕುಂದ್ರೋದ್ ತಪ್ತದ.
ಇಲ್ಲಿ ಗೋಕಾಕ್.
ಅವ್ರನ್ನ ಕೇಳ್ಕೊಂಡ ಮನವಿ ಮಾಡೋಣ. ಪೂಜ್ಯರಿಗೆ ಅದ ಹೇಳ್ತೇನೆ ನಾನು. ಯಾಕಂದ್ರೆ ಅವ್ರಿಗೆ ಶಕ್ತಿ ಅದ, ನಾನು ಹೋಗ್ತೀನಿ. ಆದ್ರ ನಮ್ಮದು ಇಚ್ಛಾ ಬೇಕು, ನಮ್ಮದು ಇಚ್ಛಾ ಬೇಕು. ಜನರ ಇಚ್ಛೆನ ಮೂವ್ ಮಾಡ್ತದ. ಏನ ರಾಜ್ಯ ನಡ್ಲಿ, ರಾಜಕೀಯ ನಡ್ಲಿ, ಜನರ ಇಚ್ಛಾ ಬೇಕು. ಆ ಜನರ ಇಚ್ಛಾಶಕ್ತಿ ಜಾಗೃತ ಆಗ್ಯದ. ಇನ್ನೂ ಒಂದು ನಾವು ಗಟ್ಟಿಯಾಗಿ ಕುಂಡ್ರು, ಇಲ್ಲಿ ಗಟ್ಟಿಯಾಗಿ ಕುಂಡ್ರು. ಶಾಸಕರು ನಮ್ ಜೋಡಿ ಬಂದು ಕುಂಡ್ರಲಿ, ಅಥವಾ ಸರ್ಕಾರದ ಏನ ಲೆವೆಲ್ ತಮ್ದೊಂದು ಇನ್ಫ್ಲೂಯೆನ್ಸ್ ಹಾಕಿ ನಮ್ಮ ಜಿಲ್ಲೆ ಮಾಡ್ಲಿ. ಯಾಕಂದ್ರೆ ಅವ್ರ ಜಿಲ್ಲೆ ಮಾಡ್ರೆ ಅವ್ರದ್ದು ಹೆಸರು ಉಳಿತದ. ಇಲ್ಲಿ 40 ವರ್ಷದಿಂದ ಏನ್ ಹೋರಾಟ ಮಾಡತಾರಲ್ಲ, ಅವರು ಮಾಡಿದ್ರೆ ಸಾರ್ಥಕ ಆಗ್ತದೆ, ಮತ್ತ ಅವರು ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಹೇಳಿ ನಾ ಹೇಳಕ್ ಬಯಸ್ತೀನಿ. ಆದ್ರ ಜನರ ಹೋರಾಟ ಹಿಂಗ ಮುಂದಿರ್ಬೇಕು. ಮತ್ತ ಸ್ವಾಮೀಜಿ ಅವ್ರು ನಂಬ್ಕೊಂಡು ನಾವು ಬಂದೀವಿ, ಅವ್ರ ಮೇಲೆ ನಮ್ಮದು ವಿಶ್ವಾಸ ಅದ. ಇದೇನಾದ್ರೂ ಹೋರಾಟ ಮಾಡಿದ್ರ ಅವರಿಂದ ಸಾಧ್ಯ ಅದ, ಮತ್ತಾರು ಸಾಧ್ಯ ಇಲ್ಲ ಅಂತ ಹೇಳಿ ನಮ್ದೆಲ್ಲ ವಿಶ್ವಾಸ ಅದ. ಅವ್ರ ಗಟ್ಟಿಯಾಗಿ ನಿಲ್ಲಿ. ನಮ್ಮ ಅವ್ರ ಬಸಗೌಡ ಅವರಾಗ್ಲಿ, ನಮ್ಮ ಸನ್ನಕ್ಕಿ ಡಾಕ್ಟರ್ ಅವರಾಗ್ಲಿ, ರಮಣ್ ಅವ್ರ ಕಾಕ ಆಗ್ಲಿ, ಇವರೆಲ್ಲ ಮಾರ್ಗದರ್ಶನ ಮಾಡಿ ನಮ್ ಜೊತೆ ನೀವು ಗಟ್ಟಿಯಾಗಿ ನಿಂತ್ರ ಎಲ್ಲಾ ಯುವಕರು ಗಟ್ಟಿಯಾಗಿ ನಿಲ್ಲಾಕದಾರ. ಎಲ್ಲರೂ ಮನಸ್ಸಿನಾಗ ಅದ ಜಿಲ್ಲಾ ಆಗ್ಬೇಕಂತ ಹೇಳಿ. ಅದಕ್ಕ ನೀವೆಲ್ಲ ಗಟ್ಟಿ ಆಗ್ಬೇಕು, ಮತ್ತೆ ನೀವನ್ನ ನೆನಸ್ತನಂದ್ರ ಈ ಕಾರ್ಯ ಮಾಡ್ಬೇಕು. ಮತ್ತೆ ಇಷ್ಟೆಲ್ಲ ರಾಜಕೀಯ ಮಾಡ್ರಿ, ಎಲ್ಲಾ ಕಡೆ ಗೋಕಾಕೆಲ್ಲ ರಾಜಕೀಯ, ಎಲ್ಲಾ ಅಧಿಕಾರ ಅನುಭವಿಸಿರಿ, ಇದೊಂದ್ ನಮ್ ಮಾಡಿಕೊಡ್ರಿ ಅಂತ ಹೇಳಿ ಎಲ್ಲರೂ ಹೇಳ್ಕೊಡ್ತೀನಿ. ನಾವು ನಿಮ್ಮ ಹಿಂದೆ ಸದಾ ಇರ್ತೀವಿ, ಮತ್ತೆ ಯಾವಾಗಲೂ ನೀವು ಹೇಳಿಕೆ ಬದ್ಧ ಆಗಿರ್ತೀವಿ ಅಂತ ಹೇಳ್ತಾ ನಾ ಒಂದ್ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.